ಮಾಧ್ಯಮದ ಮಿತ್ರರೇ, ಬರೋ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆರ್ ಎಸ್ ಎಸ್ ಹುಟ್ಟಿ ನೂರು ವರ್ಷಗಳಾಗ್ತಾ ಇದೆ. ಅದರಿಂದ ಇದೆಲ್ಲಾನು ಒಂದು ಅವ್ರ ಪೀಠಿಕೆ. ಅಂಬೇಡ್ಕರ್ನ ಹೀಯಾಳಿಸೋದು, ದೇವ್ರನ್ನ ನೀವು ನಂಬಿ ಅಂತ ಹೇಳೋದು, ಎನ್ ಆರ್ ಸಿ ತರೋದು, ಸಿ ಎ ತರೋದು, ಇವೆಲ್ಲಾನು ಅವ್ರದ್ದು ಒಂದೊಂದು ಸಣ್ಣ ಸಣ್ಣ ಡೋಸ್ಗಳು ಕೊಡ್ತಾ ಇದ್ದಾರೆ ನಮ್ಗೆ. ನಾವು ಈ ದೇಶದಲ್ಲಿ ಸಂವಿಧಾನ ಇರೋವರೆಗೂ, ಈ ದೇಶದಲ್ಲಿ ಸಂವಿಧಾನ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ನಾವ್ ಯಾರು ಭಯ ಪಡೋಂಗಿಲ್ಲ. ಅದರಿಂದ ಅಮಿತ್ ಶಾ ಅವರಿಗೆ ಜ್ಞಾನದ ಕೊರತೆ ಇದೆ, ಅಮಿತ್ ಶಾ ಅವರಿಗೆ ಜ್ಞಾನದ ಕೊರತೆ ಇದೆ. ಅಂಬೇಡ್ಕರ್ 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 ಎಷ್ಟ್ ಸಾರಿ ಹೇಳ್ತೀರಿ, ಅದ್ರ ಬದಲು ನೀವು ದೇವ್ರನ್ನ ಜ್ಞಾನ ಮಾಡಿ ಅಂತ ಹೇಳ್ತಾರೆ. ಸ್ವರ್ಗಕ್ಕೆ ಹೋಗ್ತೀರಿ, ನಮಗೆ ಸ್ವರ್ಗ ನರಕ ಎರಡೂ ಗೊತ್ತಿಲ್ಲ. ಸತ್ತೋಗೋದೊಂದೇ ಗೊತ್ತು, ಹುಟ್ಟೋದೊಂದೇ ಗೊತ್ತು, ಸಾಯೋದೊಂದೇ ಗೊತ್ತು. ಒಂದು ವೇಳೆ ಅವ್ರು ಸಾಯೋದಾದ್ರೆ, ಸ್ವರ್ಗಕ್ಕೆ ಹೋಗೋದಾದ್ರೆ ಮೊದಲು ಅಮಿ ಅಮಿತ್ ಶಾ ಅವರೇ ಸ್ವರ್ಗಕ್ಕೆ ಹೋಗ್ಲಿ. ಅವರು ಸಂಘ ಪರಿವಾರದವ್ರನ್ನ ಕರ್ಕೊಂಡು ಬೇಕಾದ್ರೆ ಸ್ವರ್ಗಕ್ಕೆ ಹೋಗ್ಲಿ, ಬೇಗ ಸತ್ತೋಗ್ಲಿ. ಆದ್ರೆ ನಾವು ನಮ್ಗೆ ಸಾವು ಮತ್ತೆ ಹುಟ್ಟು ಎರಡೇ ಗೊತ್ತಿರೋದು. ಅದರಿಂದ ಅಮಿತ್ ಶಾ ಅವರಿಗೆ ಜ್ಞಾನದ ಕೊರತೆ ಕಮ್ಮಿ ಇದೆ. ಅದರಿಂದ ಅವರು ಮಾತನಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೇಕು. ಮತ್ತೆ ಅವ್ರು ಇನ್ನೊಂದು ಏನಪ್ಪಾ ಅಂತಂತಂದ್ರೆ, ಅವರು ಗುಂಡ, ಅವ್ರು ಗಡೀಪಾರ ಮಾಡಿದ್ದವರು, ಗಡೀಪಾರ ಆಗಿದ್ದವರು ಅವರು. ಅದರಿಂದ ಮಂತ್ರಿಗಿರಿಯಿಂದ ಮೊದಲು ವಜಾ ಮಾಡಿ ಅವ್ರನ್ನ ನಾವು ಈ ಪ್ರತಿಭಟನೆಯಿಂದ ಖಂಡಿಸ್ತಾ ಇದ್ರಿ. ಮೊದಲು ವಜಾ ಮಾಡಬೇಕು. ನಾವು ಡಿ ಸಿ ಮುಖಾಂತರವಾಗಿ ರಾಷ್ಟ್ರಪತಿ ಅವರಿಗೆ ಒಂದು ಮೆಮೊರಂಡಮ್ ಕೊಡ್ತಾ ಇದ್ರಿ ಈಗಾಗ್ಲೇ. ಈಗ ಕೊಟ್ಟು ನಾವು ಏನು ಇಲ್ಲ, ಒಂದ್ ವೇಳೆ ಸಣ್ಣ ಪುಟ್ಟ ಈ ತರ ಹೋರಾಟಗಳು ಆಗೋದಕ್ಕಿಂತನೂ ಇಡೀ ದೇಶ ಎಲ್ಲಾನು ಒಟ್ಟಿಗೆ ಒಂದು ಒಕ್ಕಲಿನಿಂದ ನಾವು ಪ್ರತಿಭಟನೆ ಮಾಡ್ಬೇಕಂತ ಅಂದ್ಕೊಂಡಿದ್ರಿ. ನಮಸ್ತೆ, ಜೈ ಭೀಮ್.
ನೋಡಿ, ಇವತ್ತು ಜೈ ಭೀಮ್ ಸಂಘಟನೆ ಒಕ್ಕೂಟ ಸೇರಿ ಇವತ್ತು ಯಾಕೆ ದಿನಾನು ಪ್ರತಿಭಟನೆ ಆಗ್ತಾ ಇದೆ ಅಂದ್ರೆ, ಅಮಿತ್ ಶಾ ಹೇಳಿರುವಂತ ಒಂದು ಮಾತು ಏನಂದ್ರೆ, ಅಂಬೇಡ್ಕರ್ನ ಒಂದು ಏಳು ಬಾರಿ ಎಬ್ಬಿಸ್ತಾ ಇರ್ತಾರೆ ಅಂದ್ರೆ, ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಿನ ಜನ ಎಬ್ಬಿಸ್ತಾನೆ ಇರ್ತಾರೆ ಅಂಬೇಡ್ಕರ್ನ. ಅಂಬೇಡ್ಕರ್ನ ನೆನೆಸ್ಕೊಂಡಿರೋ ದಿನ ಇಲ್ಲ, ಅಂಬೇಡ್ಕರ್ ಮಾತು ಹೇಳಿದಿರೋ ದಿನ ಇಲ್ಲ. ಯಾಕಂದ್ರೆ ಅಂಬೇಡ್ಕರ್ ಕೊಟ್ಟಿರುವಂತದ್ದು ಸಂವಿಧಾನ. ಅವ್ರಿದ್ದಿದ್ದಕ್ಕೇನೆ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ನರೇಂದ್ರ ಮೋದಿ ಟೀಮರ್ ಅವರು ಪ್ರಧಾನಿ ಆಗಿರೋದು. ಅವ್ರಿರೋದಕ್ಕೇನೆ ಬೇಕು ಅಮಿತ್ ಶಾ ಗೃಹ ಮಂತ್ರಿ ಆಗಿರೋದು. ಅವರಿಂದನೇ ಆ ಚೇರಲ್ಲಿ ಕೂತಿರೋದು. ಈ ಬೇಕೂಫ್ಗೆ ಅಂತ ಅರಿವಿಲ್ಲ. ಆದ್ರಿಂದ ನಾವು ಖಂಡಿಸ್ತೀವಿ. ಅವ್ರನ್ನ ಗಡಿಪಾರ್ ಮಾಡ್ಬೇಕು. ಅವರು ಅವರ ಸಚಿವ ಸಂಪುಟದಿಂದ ಅವ್ರನ್ನ ವಜಾ ಮಾಡಿಸ್ಬೇಕು, ಅವ್ರನ್ನ ಗಡಿಪಾರ್ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ.
ಸಚಿವ ಸಂಪುಟದಿಂದ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ತುಂಬಾ ಅಪಮಾನಕರವಾದಂತಹ ಹೇಳಿಕೆಯನ್ನ ಕೇಂದ್ರ ಸಚಿವ ಅಮಿತ್ ಶಾ ಅವರು ಕೊಟ್ಟಿದ್ದಾರೆ. ಆ ಮುಖಾಂತರ ಅಮಿತ್ ಶಾ ಅವರ ಒಳಗಡೆ ಇರುವಂತಹ ಜಾತಿಗ್ರಸ್ತ ಮನಸ್ಥಿತಿಯನ್ನ ಹೊರಗಡೆ ಹಾಕಿದ್ದಾರೆ ಮತ್ತು ಅವ್ರ ಒಳಗಡೆ ಇರುವಂತಹ ಪಾಳೆಗಾರಿ ಈ ಮೌಲ್ಯಗಳನ್ನ ಅವರು ಹೊರಗಡೆ ಹಾಕಿದ್ದಾರೆ. ಮತ್ತು ಅವರಿಗೆ ಬಾಬಾ ಸಾಹೇಬರು ಮತ್ತು ಈ ಸಮುದಾಯಗಳ ಬಗ್ಗೆ ಇರುವಂತಹ ಅಸಹನೆಯನ್ನ ಇವತ್ತು ಹೊರಗಡೆ ಹಾಕಿದ್ದಾರೆ. ಹಾಗಾಗಿ ಒಬ್ಬ ಜನನಾಯಕನಾಗಿ ಆ, ಬೆಳೆದಂತಹ ಶೋಷಿತ ದಮನಿತ ಸಮುದಾಯದ ಧ್ವನಿಯಾಗಿದ್ದಂತಹ ಅಂಬೇಡ್ಕರ್ ಅವರ ಬಗ್ಗೆ ಇಷ್ಟೊಂದು ತುಚ್ಛವಾಗಿ ಮಾತಾಡೋದ್ರ ಮುಖಾಂತರ ಅಮಿತ್ ಶಾ ಅವರು ಘೋರ ಅಪರಾಧವನ್ನು ಮಾಡಿದ್ದಾರೆ. ಈ ಕ್ಷಣದಲ್ಲಿ ಅವರು ಕ್ಷಮೆಯನ್ನು ಕೇಳಬೇಕು, ಇಲ್ಲ ಅವ್ರ ಮೇಲೆ ಸುಸ್ತು ಕ್ರಮವನ್ನು ತಗೊಂಡು ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರಲ್ಲಿ ನಾವು ಒತ್ತಾಯವನ್ನು ಮಾಡ್ತೇವೆ.
ಬಿಜೆಪಿ ಗೊಂದಲ ಒಂದು ರೀತಿಯಲ್ಲಿ ಈ ತರ ಮನಸ್ಥಿತಿನೇ ಇದೆಯಲ್ಲ ಸರ್ ಅಂಬೇಡ್ಕರ್ ಅವ್ರ ಬಗ್ಗೆ?
ಇಲ್ಲ, ಅದು ಚರಿತ್ರೆಯಲ್ಲಿನ ಬಿಜೆಪಿಗೆ ಯಾವತ್ತೂ ಕೂಡ ಅದು ಜಾತಿ, ಧರ್ಮ, ಆ ಮೌಢ್ಯ ಆಚರಣೆ ಮಾಡ್ಕೊಂಡು ಬರುವಂತ ಸಿದ್ಧಾಂತದ ಮೇಲೆ ನಿಂತಿರುವಂತ ಪಕ್ಷ ಆಗಿರೋದ್ರಿಂದ ಅವರಿಗೆ ಸಮಾನತೆ ಬಗ್ಗೆ ಯಾರು ಮಾತಾಡ್ತಾರೆ, ಐಕ್ಯತೆ ಬಗ್ಗೆ ಯಾರು ಮಾತಾಡ್ತಾರೆ, ಪ್ರಗತಿ ಬಗ್ಗೆ ಯಾರು ಮಾತಾಡ್ತಾರೆ, ಅವ್ರನ್ನ ಸಹಿಸಿಕೊಳ್ಳೋದಕ್ಕಾಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೋಷಿತ ದಮನಿತರ ಪರವಾಗಿ ಕೆಲಸ ಮಾಡಿದಂತಹ ವ್ಯಕ್ತಿಯಾಗಿರೋದ್ರಿಂದ ಅವರಿಗೆ ಅಸಹನೆ ಇತ್ತು. ಆ ಅಸಹನತೆಯನ್ನು ಹೊರಗೆ ಹಾಕೋದಕ್ಕೆ ಅಮಿತ್ ಶಾ ಅವರು ಅದು ಸದನದ ಒಳಗಡೆ ಮಾತಾಡ್ತಿರ್ಬೇಕಾದ್ರೆ ಈ ತರದ್ ಮಾತಾಡಿದಾರಲ್ಲ, ಈ ಹೀನ ಬುದ್ಧಿಯನ್ನ ಅವ್ರು ತೋರಿಸ್ಕೊಂಡಿದ್ದಾರೆ.
ಮೊನ್ನೆ ಅಧಿವೇಶನ ಇದೇ ವಿಚಾರವಾಗಿ ಪ್ರತಿಭಟನೆ ಸಂದರ್ಭದಲ್ಲಿ ಸಿ ಟಿ ರವಿ ಅವರು ಅವಾಚ್ಯ ಶಬ್ದ ಬಳಸಿದರೆ ಮಹಿಳೆಯರ ಬಗ್ಗೆ ಬೇಟಿ ಪಡಾವ್ ಬೇಟಿ ಬಚಾವ್ ಈ ನಿಟ್ಟಿನಲ್ಲಿ
ಅಮಿತ್ ಶಾ ಅವರು ಮಾಡಿದಂತ ಘೋರ ಅಪರಾಧವನ್ನೇ ಇಲ್ಲಿ ಕರ್ನಾಟಕದ ಬೆಳಗಾವಿ ಅಧಿವೇಶನದ ಒಳಗಡೆ ಸಿ ಟಿ ರವಿ ಅವರು ಮತ್ತೆ ಪುನರುಚ್ಚಾರ ಮಾಡೋದ್ರ ಮುಖಾಂತರ ಇನ್ನೊಂದು ಅರ್ಥದಲ್ಲಿ ಮಹಿಳಾ ವಿರೋಧಿಯಾಗಿ ವರ್ತನೆ ಆಗಿದ್ದಾರೆ. ಇಷ್ಟೊಂದು ಕೆಟ್ಟದಾಗಿ ಮಹಿಳೆಯರನ್ನ ಒಬ್ಬ ರಾಜಕಾರಣಿಯಾಗಿ ಅವರು ಬೈದಿದ್ದಿದೆಯಲ್ಲ, ಅದು ಅಕ್ಷಮ್ಯ, ಅದು ಬಹಳ ದೊಡ್ಡ ಅಪರಾಧ. ಅದನ್ನ ಯಾವ ಕಾರಣಕ್ಕೂ ಯಾರು ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಬಹಳ ಘೋರ ಅಪರಾಧವನ್ನ ಸಿ ಟಿ ರವಿ ಮಾಡಿದ್ದಾರೆ.
ಸರ್, ಇದು.
ಇಡೀ ದೇಶದೊಳಗಡೆ ಈಗಾಗಲೇ ಅಂಬೇಡ್ಕರ್ ಅನುಯಾಯಿಗಳು, ಸಂವಿಧಾನದ ಅಭಿಯಾ ಅಭಿಮಾನಿಗಳು, ಸಂವಿಧಾನದ ಪರವಾಗಿರುವಂತಹ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಸಮಾಜದ ಮುಖಂಡರು, ಪಕ್ಷಗಳೆಲ್ಲವೂ ಕೂಡ ಪ್ರತಿಭಟನೆ ಮಾಡ್ತಾ ಇದೀವಿ. ಅಮಿತ್ ಶಾ ಅವರು ಎಚ್ಚೆತ್ತುಕೊಂಡು ಈಗ ಕ್ಷಮೆ ಕೇಳಬೇಕು, ಇಲ್ಲ ಅವ್ರನ್ನ ಕೇಂದ್ರ ಸಂಪುಟದಿಂದ ಕೈ ಬಿಡಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನು ದೇಶವ್ಯಾಪಿಯಾಗಿ ದೊಡ್ಡ ಚಳವಳಿಯಾಗಿ ಮಾಡ್ತಾ ಇದ್ದೀವಿ.